ನಿನ್ನ
ಅಮ್ಮ
ಕರ್ಣ. ಮುನಿ ಮಂತ್ರದಿಂದ ಹಡೆದೆನೋ ನಿನ್ನ, ಲೋಕಪವಾದಕ್ಕೆ ನದಿಯೊಳಗೆ ಸೇದೆ. ಹೌದು ಮಗನೇ,
ಅಮ್ಮ
ಹೌದು ಕರ್ಣ, ಲೋಕಪವಾದಕ್ಕೆ ನದಿಯೊಳಗೆ ಸೇದೆ. ಕಣ್ಣೀರಿನ ಆರಾಧನೆ ಈ ಜೀವದ ಈ ವೇದನೆ.
ಅಮ್ಮ
ಕರ್ಣ, ಕಣ್ಣೀರಿನ ಆರಾಧನೆ ಜೀವದ ಈ ವೇದನೆ, ನಿನ್ನ ನೋಡಲೆಂದೇ ಮಾತಾಡಲೆಂದೇ, ನಿನ್ನ ನೋಡಲೆಂದೇ ಮಾತಾಡಲೆಂದೇ ಪರಿತಪಿಸಿ ನಾ ಬಂದೆನೋ, ಪರಿತಪಿಸಿ ನಾನೊಂದೆನೋ. ಕಂದ ಬಾರ, ನಿನ್ನ ತಾಯಿ ನಾನೇನಯ್ಯ, ಈ ಜೀವ
ಅಮ್ಮ
ನಿನದೇನಯ್ಯ.
ಅಮ್ಮ
ಕರ್ಣ, ನೀನು ಹೀಗೆಲ್ಲ ಮಾತನಾಡಬಾರದು ಮಗನೇ.
ಅಮ್ಮ
ಮೊದಲೇ ನೊಂದು ಹೋಗಿರುವ ಈ ನನ್ನ ಮನಸ್ಸಿಗೆ ನಿನ್ನ ಮಾತುಗಳು ಶೂಲದಂತೆ ಹಿರಿಯುತ್ತಿವೆ ಕರ್ಣ. ಚಿಕ್ಕಂದಿನಿಂದ ಇಂದಿನವರೆಗೂ ನೀನು ಅನುಭವಿಸಿರುವ ಕಷ್ಟಗಳಿಗೆಲ್ಲ ನಾನೇ ಕಾರಣಳು.
ಅಮ್ಮ
ಪಾಪಿಯಾದ ಈ ನಿನ್ನ ತಾಯಿಯನ್ನು ಕ್ಷಮಿಸಿ ಬಿಡು ಕರ್ಣ,
ಅಮ್ಮ, ಪೂಜ್ಯಳಾದ ನೀನು ಈ ರೀತಿಯೆಲ್ಲ ಮಾತನಾಡಬಾರದು ಅಮ್ಮ, ಮಾತನಾಡಬಾರದು ಅಮ್ಮ.
ಕ್ಷಮಿಸಿ ಬಿಡು.
ಬಾಲಕನಾದ ನನಗದು ಶ್ರೇಯಸ್ಕರವಲ್ಲ ಅಮ್ಮ. ನಾನು ಹತಭಾಗ್ಯನು, ನನ್ನ ಕರ್ಮಕ್ಕೆ ನೀನು ಏನು ಮಾಡುವೆ ತಾಯಿ? ಅಮ್ಮ, ವೀರ ಮಾತೆಯಾದ ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರಲ್ಲವೇ ಸುಕೃತಶಾಲಿಗಳು. ಅಂತಹ ಭಾಗ್ಯ ಈ ಪಾಪಿಗೆ ಎಲ್ಲಿಂದ ಬರಬೇಕಮ್ಮ? ಅಮ್ಮ, ಯಾವ ಮಹತ್ ಕಾರ್ಯ ಸಾಧನೆಗಾಗಿ ನಾವುಗಳು ಹೀಗೆ ಹುಟ್ಟಿ ಬೆಳೆದು ಪರಸ್ಪರ ಸ್ನೇಹ ವೈರತ್ವವನ್ನು ಆಚರಿಸುತ್ತಿರುವೆವೋ ಆ ಭಗವಂತನ ಸಂಕಲ್ಪವೇ ಸಾಧಿಸಬೇಕಾಗಿ. ನೀನು ಚಿಂತಿಸಬೇಡ ತಾಯಿ.
ಕರ್ಣ, ಆದದ್ದು ಆಗಿ ಹೋಯಿತು ಮಗನೇ.
ಅಮ್ಮ,
ಈಗಲಾದರೂ ನಿನ್ನ ಸಹೋದರರಾದ ಪಾಂಡವರೊಡನೆ ಸೇರಿ ರಾಜ್ಯ ಭಾರವನ್ನು ಮಾಡುವಿಯಂತೆ ನಡೆ ಕಂದ.
ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನಾದರೂ ಕೇಳುತ್ತಾಯಿ, ನಡೆಸಿಕೊಡುವೆ. ಆದರೆ ನಾನು ಜೀವಿಸಿರುವ ತನಕ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಿರುತ್ತಾಯಿ.
ಹಾಗೆನ್ನ ಬೇಡ ಕರ್ಣ.
ಅಮ್ಮ, ಆತನಿಗೆ ನನ್ನಲ್ಲಿರುವ
ನಿನ್ನ ಹೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಸೆರಗೊಡ್ಡಿ ಭಿಕ್ಷೆ ಬೇಡುವೆನು ಕರ್ಣ. ಪಾಂಡವರಲ್ಲಿನ ವೈರವವನ್ನು ತೊರೆದು ಅವರೊಡನೆ ಕೂಡಿ ಬಾಳು ಕರ್ಣ, ಸೌಭ್ರಾತೃದಾನ ಮಾಡು.
ಅಮ್ಮ, ನೀನು ವೀರ ಮಾತೆ, ನೀನೇ ಹೇಳು. ಪೊರೆದಾತನು ನನ್ನನ್ನೇ ನಂಬಿರುವಾಗ, ಆತನ ಕಾರ್ಯವು ನನ್ನಿಂದಲೇ ಸಾಧಿಸಬೇಕಾಗಿರುವಾಗ ಇಂತಹ ಸಂಬಂಧಗಳನ್ನು ಕಟ್ಟಿಕೊಂಡು ಆತನನ್ನು ತೊರೆದರೆ ನಾನು ಕೊಲೆಪಾತಕಿಗಿಂತ ಕಡೆಯಾಗುವುದಿಲ್ಲವೇ? ಅಮ್ಮ, ಇದರಿಂದ ಮುಂದೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ನನ್ನನ್ನು ಅಪಮಾನದಿಂದ ಶಪಿಸರೆ. ಅದು ಅಲ್ಲದೆ ನನ್ನ ತಂದೆ ತಾತಂದಿರು ನರಕಕ್ಕೆ ಬೀಳರೆ. ಅಮ್ಮ, ಇಂತಹ ಸನ್ನಿವೇಶದಲ್ಲಿ ನೀನೇ ನನಗೆ ಹಿತಬೋಧನೆಯನ್ನು ಮಾಡುತ್ತಾಯಿ.
ನಿಶ್ಚಯ ಕಂದ, ನಿಶ್ಚಯ. ಆದರೆ ಪಾಂಡವರು ನಿನ್ನ ಬೆನ್ನು ಬಿದ್ದ ಸಹೋದರರಲ್ಲವೇ? ಅವರ ಕ್ಷೇಮವೇ ನಿನ್ನ ಕ್ಷೇಮವಲ್ಲವೇ ಕರ್ಣ? ನೀವಾರು ಜನರು ಸೇರಿ ರಾಜ್ಯ ಭಾರ ಮಾಡುವುದನ್ನು ನಿನ್ನ ಹೆತ್ತ ತಾಯಿಯಾದ ನಾನು ನೋಡಿ ಸಂತೋಷ ಪಡಬಾರದೆ ಮಗನೇ.
ಅಮ್ಮ, ಇದುವರೆಗೂ ಆ ಸಹೋದರ ಭಾವನೆಯೇ ನನಗಿರಲಿಲ್ಲವಲ್ಲ ತಾಯಿ. ಇದರಲ್ಲಿ ನನ್ನ ತಪ್ಪೇನಿದೆ ಅಮ್ಮ? ಭಯವಿಲ್ಲವಮ್ಮ, ಜಯವಿದೆ ನಿಮಗೆ, ಬಾಬಾ ಹರೇ ಕೃಷ್ಣನ ದಯ ಇರುವಾಗ ಭಯವಿಲ್ಲವಮ್ಮ, ದಯವಿದೆ ನಿಮಗೆ, ಬಾಬಾ ಹರೇ ಕೃಷ್ಣನ ದಯ ಇರುವಾಗ ಭಯವಿಲ್ಲವಮ್ಮ. ಅಮ್ಮ ಪಂಚ ಪಾಂಡವರನ್ನು ಪಂಚ ಪ್ರಾಣಗಳಂತೆ, ಪಂಚ ಪಾಂಡವರನ್ನು ಅಮ್ಮ ಪಂಚ ಪಾಂಡವರನ್ನು ಪಂಚ ಪ್ರಾಣಗಳಂತೆ, ಪಂಚ ಪಾಂಡವರನ್ನು ಕಂತು ಪಿತನು ತಾಯೇ, ಕಂತು ಪಿತನು ತಾಯೇ ಸಲಹುತನೇ ನಮ್ಮ ಭಯವಿಲ್ಲವಮ್ಮ, ಜಯವಿದೆ ನಿಮಗೆ.
ಕರ್ಣ,
ಬಾಬಾ ಹರಿ ಕೃಷ್ಣನ ದಯೆ ಇರುವಾಗ ಭಯವಿಲ್ಲವಮ್ಮ ಅಮ್ಮ. ಅಮ್ಮ ಚಿಂತಿಸದಿರು ತಾಯಿ ಸಂತಸದಿ ತಾಯಿ, ಚಿಂತಿಸದಿರು ತಾಯಿ ಸಂತಸವನ್ನು ತಾಳಿ.
ಕರ್ಣ,
ಅಮ್ಮ
ಕರ್ಣ,
ಕಂತು ಪಿತನು ನಿಮ್ಮ ಸಲಹುತನೇ ನಮ್ಮ ಅಮ್ಮ ಜನನಿ. ಗರುಡವಾನ ನಮ್ಮ ನಿಗಮ ಗೋಚರ ಕೃಷ್ಣ, ಗರುಡವಾನ ನಮ್ಮ ಗರುಡವಾನ ನಮ್ಮ ನಿಗಮ ಗೋಚರ ಕೃಷ್ಣ, ಗರುಡವಾನ ನಮ್ಮ ಅಗಲದ ನಿಮ್ಮನು ಸಲಹುತನೆಯ ನಮ್ಮ ಭಯವಿಲ್ಲವಮ್ಮ, ಜಯವಿದೆ ನಿಮಗೆ. ಬಾಬಾ ಹರಿ ಕೃಷ್ಣನ ದಯ ಇರುವಾಗ ಭಯವಿಲ್ಲವಮ್ಮ ಅಮ್ಮ. ಅಮ್ಮ, ಪಾಂಡವರ ಪ್ರಾಣವೇ ತನ್ನ ಪ್ರಾಣವೆಂದು ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವಾಗ ಅವರ ಪ್ರಾಣಕ್ಕೆ ಭಯವೆಲ್ಲಿಯುವುದು ಜನನಿ? ನೀನು ಏಕೆ ಚಿಂತಿಸುವೆ ತಾಯಿ?
ಕರ್ಣ, ಲೋ.
ಅಮ್ಮ.